ಮಗ ರಶ್ಮಿ, ನಿಮ್ಮ ಅಜ್ಜಿ ಉಂಡ್ಲಾ?
ಇಲ್ಲ ತಾತ, ತಿಂಡಿನೇ ತಿನ್ನಲಿಲ್ಲ. ತಿನ್ಕೋ ಹೋಗಿ ಅಜ್ಜಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ತಿನ್ಬಿಟ್ಟು ಹೋಗಿ ಅಂತ ಹೇಳಿದೆ. ಅದಕ್ಕೆ ಬರ್ತೀನಿ ಅಂದ್ಬಿಟ್ಟು ಹೋಗಿದ್ದಾರೆ. ಯಾಕೋ ತುಂಬ ಬೇಜಾರಾಗಿದ್ದಾರೆ. ದೊಡ್ಡಜ್ಜಿ ಹೋದ್ರಲ್ಲ, ಅದಕ್ಕೆ ತುಂಬ ಬೇಜಾರಾಗಿದ್ದಾರೆ.
ಏನತ್ತಾಗೆ ನಮ್ಮ ಅಣ್ಣ ಬಂದ್ಬಿಟ್ಟು ಏನೋ ತಲೆಗೆಡ್ಸ್ಬಿಟ್ಟು ಕರ್ಕೊಂಡೆ ಹೊಂಟೋಯ್ತಲ್ಲ. ಅಯ್ಯೋ, ನಮ್ಮ ಮುತ್ಕಿ ಇಲ್ದವತ್ಗೆ ಮನೆ ತಾವ ಕಳವೆ ಇಲ್ದಂಗೆ ಹೋಗೋದಕ್ಕೆ ಹೋಗತ್ತಾಗೆ.
ಅಜ್ಜಿ ನೈಟ್ ಕೂಡ ಊಟನೇ ಮಾಡಲಿಲ್ಲ. ನಮಗಂತೂ ತುಂಬ ಬೇಜಾರಾಯಿತು.
ಆ, ಊಟ ಮಾಡಿಲ್ಲ? ಊಟ ಮಾಡಿವ ಹಿಂಸೆ ಉಣಿಸ್ಬೇಕು ತಾನೆ.
ಊಟ ಮಾಡಿ ಅಜ್ಜಿ, ಊಟ ಮಾಡಿ ಅಜ್ಜಿ ಅಂದ್ಬಿಟ್ಟು ತುಂಬ ಹಿಂಸೆ ಮಾಡ್ದು. ಆಗ ಸ್ವಲ್ಪ ಹಾಕ ಬನ್ನಿ ಅಂದರು. ಅದನ್ನೂ ಊಟ ಮಾಡಲಿಲ್ಲ. ನಂಗೆ ಯಾಕೋ ಊಟ ಬೇಡ ಅನಿಸ್ತದೆ ಅಂದ್ಬಿಟ್ಟು ಕೈ ತೊಳ್ಕೊಬಿಟ್ರು.
ಅಯ್ಯೋ, ಅಂದರೆ ಅವ್ರ ಅಕ್ಕನ ಭಾಳ ಹಚ್ಕೊಂಬಿಟ್ಟಳ ಕಣ್ ಮಗ. ನಮ್ಮ ಸುಬ್ಬನ ಮದುವೆಲಿ ಬಂದು ಇರೋದು ಅಂದರೆ ಏನು ಹೊಸಿ ದಿವಸ ಆಯ್ತು ಇಲ್ಲಿ ಬಂದು. ಆಗ್ಲಿಂದನೂ ನಮ್ಮ ಕಷ್ಟ ಸುಖದಲ್ಲಿ ಎಲ್ಲಾದ್ರಲ್ಲೂ ನಮ್ಮ ಅದಕ್ಕೆ ಭಾಗಿಯಾಗಿ ಇರ್ತಿತ್ತು. ನನಗೆ ಇರೋಕಾಯ್ತಿಲ್ಲ ಕಣ್ ಹೇಳು, ಭಾಳ ಬೇಜಾರಾಯ್ತದ ನನಗೂ. ನನಗೆ ನಮ್ಮ ಅದಕ್ಕೆ ಬಿಟ್ಟು ಇರೋಕಾಯ್ತಿಲ್ಲ ಅಂತೀನಿ. ತಾಯಿ ತಾಯಿ ನಂಗೆ ನನಗೆ ನಮ್ಮ ಅವ್ವ ನಂಗೆ ನಮ್ಮ ಅವ್ವ ನೋಡ್ದಂಗೆ ಆಯ್ತು ನಮ್ಮ ಅತ್ತಿಗೆ ನೋಡಿದ್ರೆ.
ಹೌದು ತಾತ, ನಮಗೂ ಅಷ್ಟೇ ತುಂಬ ಬೇಜಾರಾಗ್ತಾಯಿದೆ. ಅಜ್ಜಿ ನಿಜವಾಗ್ಲೂ ತುಂಬ ಒಳ್ಳೆಯವರು. ಎಷ್ಟೊಂದು ಅರ್ಥ ಮಾಡ್ಕೊಳ್ತಾರೆ, ಎಲ್ಲರನ್ನೂ ಅಷ್ಟು ಅರ್ಥ ಮಾಡ್ಕೊಳ್ತಾರೆ. ಮಧು ಕಳ್ಸಕ್ಕೆ ನೀನು ಒಪ್ಪಬಾರ್ದಾಗಿತ್ತು ಮಧು. ನಾವೆಲ್ಲ ಹೇಳಿದ್ದೆ ಹೋಗಬೇಡಿ ಅಜ್ಜಿ ಅಂತ. ನಿಮ್ಮಲ್ಲಿ ಇತ್ತು ನನಗೆ, ನೀವು ಕಳಿಸೋದೇ ಇಲ್ಲ ಅಂತ.
ಏನು ಮಾಡೋದು, ಹೋಗ್ನೇಬೇಕು ಅಂತಲ್ಲ. ಅದಕ್ಕೆ ನನ್ನ ಹತ್ರ ಸುಮ್ಮನೆ ಅದೇ ನನಗೂ ಇರೋಕಾಯ್ತಿಲ್ಲ ಅಂತ ಹೋಗತ್ತಾಗೆ. ಅಜ್ಜಿ ಇಲ್ದವ್ರೆ ಭಾಳ ಬೇಜಾರು ಕಣ ಅತ್ತಾಗೆ. ಪಾಪ ಎಷ್ಟು ದಿವಸ ಇರೋದು ಎಷ್ಟು ದಿವಸ ಇರೋದು ಅಂತದಲ್ಲ. ಇರ್ಲಿ ಬಿಡ್ಲ, ಸಾಯ ಗಂಟ ಇಲ್ಲೇ ವಾಪ ಮಾಡೋಕ್ಕಾಯ್ತದೆ ಅಷ್ಟೇ. ಅಜ್ಜಿಗೆ ಯಾಕೆ ನಾನು ಹೇಳೋದೊಂದು, ಅಜ್ಜಿ ಏನು ಮೋಸ ಮಾಡಿಲ್ಲ ಅವ್ರಿಗೆ, ಅನ್ಯಾಯ ಮಾಡಿಲ್ಲ. ಬರೋ ದುಡ್ಡೆಲ್ಲ ಅವ್ರಿಗೆ ಕೊಟ್ಬಿಟ್ಟೆ ಬಂದಿರೋದು. ಅವ್ರು ಉಳ್ಸ್ಕೊಳ್ಳೋದು ಬಿಡೋದು ಅವರಲ್ಲಿ ಇರೋದು. ಅಜ್ಜಿ ಈ ವಯಸ್ಸಲ್ಲಿ ಏನು ಮಾಡೋಕ್ಕಾಗದು ಹೇಳಪ್ಪ ನೀನು ಹೇಳ್ತದ ನೀನೇ. ಅದನ್ನೇ ಅಲ್ವ ಮದುವೆ ನಾನು ಹೇಳಿದ್ದು. ಅದಕ್ಕೆ ನೀವು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ. ಮಾಡಿದ್ದು ನಮ್ಮ ಮರೆಯ ಅಂತ ಅವ್ರು ಉಣ್ತಾರೆ. ಇವತ್ತು ನೀವೇನೋ ಅದನ್ನ ಹೊತ್ಕೊಂಡು ಗೋರ್ಕೊಂಡು ಬಾಚ್ಕೊ ಬಂದಿರ ನೀವು. ಸುಮ್ಮನೆ ಇರೋದಕ್ಕೆ ಅಂದ್ಬಿಟ್ಟು ನಾನು ಅದನ್ನೇ ಹೇಳಿದ್ದು. ಯಾಕೋ ಅದಕ್ಕೇನೆ ಬೇಜಾರು ಮಾಡ್ಕೊತದೆ. ಈಗ ಎಲ್ಲಿದ್ರು ಒಳಗಿದ್ದಾಳ?
ಇಲ್ಲ ತಾತ, ಅದೆಲ್ಲ ಆ ಕಡೆ ಹೋಗಿದ್ದಾರೆ.
ಎಲ್ಲಿಗೋಯ್ತು? ಎಲ್ಲ ಸಾವಿತ್ರ ಜರ್ಮನ್ ತಕ ಹೋಗಿರ್ಬೋದು.
ಹಾ ಮಧು, ಇರ್ಬೋದು.
ಬತ್ತಾಳು ಬತ್ತಾಳೆ ಕತೆ ಅಲ್ಲೇ. ಓ, ಎಲ್ಲಿಗೋಗಿದ್ರು ನಿಂಗಮ್ಮರು?
ಎಲ್ಲೋಗನಪ್ಪ, ಅದೆಲ್ಲ ಹೋಗಿದೆ. ಸಾವಿತ್ರಕ್ಕನ ಮನೆ ಗಂಟು ಓಟ್ ಬರೋದು ಅನ್ಕೊಂಡು ಹೋಗಿದೆ ಕಣಪ್ಪ. ಬೋಳಕ್ಕನ್ ಫೋನ್ ಮಾಡಿಸ್ತಿದ್ದೆ ಸಾವಿತ್ರಕ್ಕನ ಕೈಲಿ.
ಓಹೋ, ಅಜ್ಜಿ ಕುಟ್ ಮಾತಾಡಕ್ ಹೋಗಿದ?
ಹ್ಞೂ, ಅಜ್ಜಿ ಬಿಟ್ಟು ಮಾತಾಡಕ್ ಹೋದೆ. ಬೋಳಕಾಯಿ ಸೊತ್ತಿಗೆ ಮಾಡಿದಿರಲ್ಲವ, ಇನ್ನೂ ಮೇಕೆದ್ದಿಲ್ಲ, ಆಮೇಲೆ ಇನ್ನು ಕೊಡ್ತೀನಿ ಅಂದ್ಲು. ಅವ್ರು ಇನ್ನೂ ಕದ ತೆಗ್ದಿಲ್ವಂತೆ.
ಇಷ್ಟು ಹೊತ್ತಿಗೆ ಹೋದ್ರೆ ಕದ ತಗೊಂಡು ಕೂತ್ಕೊಂಡಾರ.
ಮದವ ಫೋನ್ ಮಾಡ್ಲಾ ಇಲ್ಲಿ, ಈಗ ಎದ್ದಿರ್ತಾರೆ ಕತ್ ಮಾಡ್ಲ. ಆನೆ ಎಷ್ಟೊತ್ತಾಗದೆ ಮಾ ಈಗ ಎದ್ದನೇ ಇದ್ದಾರೆ.
ಹಾಂ, ಮಾಡ್ಕೊಟ್ಟಂತ ಆಡು.
ಹಲೋ ಹಲೋ, ಏನು ಮಾಡ್ತಿದ್ದೀನಿ ಅಕ್ಕ? ಓಹೋ, ನಿಂಗೆವ ಏನು ಮಾಡನೆ ಕುಂತಿದ್ದೆ? ಕಾಫಿ ಕುಡ್ದ? ಹ್ಞೂ ಹ್ಞೂ, ಕಾಯಿಸಿದ್ರು ಈಗ ಕುಡ್ದೆ. ಚೆನ್ನಾಗಿದ್ಯಾಕ? ಹ್ಞೂ ಹ್ಞೂ, ಚೆನ್ನಾಗಿನಿ ಕಣವ. ಯಾರಿದ್ದಾರಲ್ಲಿ? ಯಾರು ಇಲ್ಲ ಕಣ ಹೇಳು, ಜಗ್ಲಿ ಮನೆಯವನೇ. ಅಯ್ಯೋ ಬಾಣಿ ಅಕ್ಕ, ನೀನು ಇಲ್ದೋದ್ರೆ ನಂಗೆ ಊಟನೇ ಸೇರ್ನಿಲ್ಲ. ಬೇಕಾದ್ರೆ ರಶ್ಮಿನೇ ಕೇಳು, ಊಟನೇ ಉಣ್ಣಕ್ಕಾಗಲಿಲ್ಲ ಕಣಕ್ಕ. ಬತ್ತೀನಿ ಸುಮ್ಕಿರವ ನೋಡು, ನೆನ್ನೆ ಬಂದೆ ಆಲೆ ಬಾ ಅಂದ್ರೆ ಎಣ್ಣೆ ಸುಮ್ಕಿರ್ ಬತ್ತೀನಿ. ಅಯ್ಯೋ, ಇವರು ಇಲ್ಲಿ ಭಾಳ ಕಳ್ಬಿದ್ದೋಗ್ರೆ ಕಣ್ ಮಗ. ಮನೆ ಕಂಡು ಸೋಂಬೇರಿ ಮುಡಿಯೋರಂಗೆ ಮನೆ ಕಂಡು ಕಾಲ ಕಳೆಯೋದು. ನಾನು ಬಂದರೆ ವಾತಾರ ಹತ್ತು ಗಂಟೆಗೆ ಮನ್ಗೋರ ಕಣ್ಣೆ. ನಾನು ಹತ್ತೊತ್ತಿಗೆ ಬಂದಲ್ಲ, ಹತ್ತು ಗಂಟೆಗೆ ಆರಕ ಮನೆ ಇದ್ರೆ ಸರಿ ಅದ್ ಗುರ್ಸಟ್ಟಿರ್ಕನ ಹಾಕು. ಅದು ಯಾವ ಬುದ್ಧಿ ಕಲ್ತಿದಾರ ಅವರು? ಭಾಳ ಕಾಳು ಬಿದ್ದೋಗ ಕಣ್ ಮಗ. ಹೇಳೋ ಕೇಳೋರಿಲ್ಲ. ನಿಮ್ಮ ಬಾವ ಕೇಳಕ್ ಹೋದ್ರೆ ಇಂತಿರಿಕ ಮಾತಾಡೋದು. ನಿಮ್ಮ ಬಾವ ಅಯ್ಯೋ ಕೇಳಿ ಯಾಕೆ ಇಷ್ಟವಾಗೋದಂತ ಬುಟ್ಟಾಕೋದು.
ಅದಕ್ಕೆ ಬಾಳವ ಮಿಕ್ಮಿರೋಗರೆ ಕಣ್ ಹೋಗು. ಅಕ್ಕ ನಾನು ಹೇಳೋದು ಕೇಳು, ಅವರು ಮಿಕ್ಮಿರಾರೆ ಹೋಗ್ಲಿ, ಹೆಂಗಾರೆ ಹೋಗ್ಲಿ, ಹೆಂಗಾರೆ ಹಾಳು ಬಿದ್ದೋಗ್ಲಿ, ನಾನು ಹಿಂಗೆ ಅಂತಳಲ್ಲ ನನ್ನ ತಂಗಿ ಅಂತ ಅನ್ಕೊಬೇಡ ನೀನು. ಬಾವನ್ ಕರ್ಕ ಬಾ ನೀನು, ಕರ್ಕ ಬಾ ಬಾವನ, ನಾನು ಹೇಳ್ತೀನಿ ಕೇಳು. ಬಕ್ಕ ಸುಮ್ಮನೆ ನೀನು, ನಾನು ಹೇಳೋದೊಂದು ಇಲ್ಲ ಬಾ, ಆಸ್ತಿ ಬತ್ಕಟ ಹೊತ್ಕೊ ಬಂದಿದ್ದೀಯಾ, ಇಲ್ಲ ದುಡ್ಡು ಕಾಸು ಹೊತ್ಕೊ ಬಂದಿದ್ದೀಯೋ, ಐನ ಆಸ್ತಿ ಮಾಡ್ಬಿಟ್ಟು ನುಣ್ಗೆ ಅವ್ರ ಎದೆ ಮೇಕೆ ಸುರಿದ್ಬಿಟ್ಟು ನಿಂತ ಒಂದು ರೂಪಾಯಿ ಮಡಿಕಲ್ಲಾಗ ಮಾಡ್ಕೊಂಡಿದ್ದೀನಿ ನೀನು. ಏನು ಏನು ಕಮ್ಮಿ ಮಾಡಿದ್ದೀಯ ಅಂತ, ಏನು ಕಮ್ಮಿ ಮಾಡಿದ್ದೀಯ ಅಂತ ಮಾದೇವನ್ ಕಳಿಸ್ತೀನಿ, ಸುಮ್ಮ ಬಂದ್ಬಿಡು, ನನಗೆ ಇಲ್ಲಿ ಬೇಜಾರಾಯ್ತದೆ, ನನಗೆ ಇರೋಕ್ಕಾಗಿಲ್ಲ ನನಗೆ. ಬಾವನು ಕರ್ಕ ಬಾ, ಇಲ್ಲೇ ಇರ್ಲಂತೆ, ಏನಂತೆ ಇರ್ಲಿ, ಇಲ್ಲೇ ಕರ್ಕಬಕ. ಅಯ್ಯೋ ಬರಕಿಲ್ಲ ಸುಮ್ಕಿರೋ ನಿಮ್ಮ ಬಾವ, ಬರಕಿಲ್ಲ ಕಣ್ ಸುಮ್ಕಿರು. ಯಾಕೆ ಬಾವ ಯಾಕೆ ಬರಕಿಲ್ಲ ಅನ್ನೋದು? ಬಾವ ಸರಿಗಿರೋ ಎಲ್ಲ ಸರಿಗಿರೋದು, ಭಾವನೆ ಒಂಥರ ಆಡೋದು ಕತ್ ಮಾಡು. ಸುಮ್ಕಿರ್ ಮಗ, ಆಯ್ತು ಸುಮ್ಕಿರ್ನೆ. ಇನ್ನೇನಕ್ಕೆ ಹೆಸ್ರು ಏನು ಮಾಡಿದ್ರಕ್ಕ? ಅಲ್ಲ ಕಣ್ ಮಗ, ನಾನು ಹೇಳೋದೊಂದು, ಒಬ್ರ ಕಣ್ಣು ಮಡಿಕಲ್ದನೆ ಎಲ್ಲರೂ ಹಾಸ್ಟ್ಲು ಸೇರಿಸ್ಬಿಟ್ಟಾರಲ್ಲ ನಿಮಗ, ಎಲ್ಲರೂ ಹಾಸ್ಟ್ಲು ಸೇರಿಸ್ಬಿಟ್ಟು ಗಂಡ ಇರ್ತೀರಿ ಇಬ್ಬರೇ ಇರೋದು ಕಣೆ. ಖಾರ ದುಡಿ ಮಾಡಿಸ್ಕೊಬಿಡ್ ನಿಮಗೆ ಮನೆಗೆ. ಈಗ ಆರ ಹನ್ನೆರಡು ಜನಕ್ಕೆ ಅಂದರೆ ಎಷ್ಟಾದದ್ದು? ಹುಸಿ ಖಾರ ದುಡಿ ಬೇಕಾ? ಪ್ಯಾಕೆಟ್ ಅಂಗಡಿಲಿ ಪ್ಯಾಕೆಟ್ ತರ್ಸ್ಕೊಳ್ಳೋದಂತ ಕಣೆ ಹತ್ತು ರೂಪಾಯಿನವ. ಅವ ಒಂದು ಹೊತ್ತು ಐವ ಐವತ್ತು ರೂಪಾಯಿಗೆ ನೂರು ರೂಪಾಯಿ ತರ್ಸ್ಕೊಂಡು ಖಾರ ದುಡಿ ಸಾರ್ಗೆ ಹಾಕೋದು. ಸರಿ, ಅದು ಗೊರ್ಸಾಟಿರು ಕಣ ಹಾಕು. ಅಲ್ಲ ಕನಕ, ಒಂದು ಐದು ಕೆ ಜಿ ಸಾಂಬಾರ, ಒಂದು ಐದು ಕೆ ಜಿ ಮೆಣಸಿನ್ಕಾಯಿ, ಖಾರ ದುಡಿ, ಬೆರಕೆ ಕಾಳು ಹುಡಿ ಸಾಮಾನು ಎಲ್ಲ ತಗೊಂಡು ಅಚ್ಚುಕಟ್ಟಾಗಿ ಬಿಡ್ಸ್ಕೊಂಡ್ರೆ ಒಂದು ಆರು ತಿಂಗಳು ಅಚ್ಚುಕಟ್ಟಾಗಿ ಸಾರು ಮಾಡ್ಕೊಂಡು ಉಣ್ಣಕ್ಕೆ ಹಾಕಿಲ್ವಾ? ಒತ್ತೊತ್ಕುವೆ ಖಾರ ದುಡಿ ಅಂಗಡಿ ತಕೊಂಡು ಭಕ್ತನ ಮಾಡಾರ. ಅದು ಎಷ್ಟು ಮಟ್ಟಿಗೆ ಒಕ್ತನ ಮಾಡೋಳ ಕಾಣೆಕನ್ ಹೋಗು. ಅದು ಹೆಂಗಕ್ಕ ಮಾಡೋರು ಅವ್ರು ಒಕ್ತನ ರೊಕ್ತನ ಬೆಂಕಿಕ ಓ ಸುಮಾರಾಗ ಅವರಲ್ಲ. ಏ ಥೂ, ಅದೇನು ಹಾಕ್ತಾನ ಕಲ್ತಿದಾರೆ ಏನೋ ಕಾಣೆ, ಏನಾರು ಮಾಡ್ಕೊಂಡು ಆಡ್ಬಿದ್ದೋಲಿ ಬಾ. ಅದೇನೋ ನೆನೆ ಹೀರೆಕಾಯಿಯನ್ನು ಬೆಳಕಣ್ಣು ಹಾಕಿ ಸಾರು ಮಾಡಿ ಅಂದ್ಬಿಟ್ಟು ಅವು ಪುಡಿ ಉದ್ರ ಸುಟ್ಟು ಮಾಡಿದ್ರೆ ಮಗ ಉಣ್ಣಕ್ಕಾಗಿಲ್ಲ ಕಣೆ. ನನಗೆ ಉಣ್ಣಕ್ಕೆ ಆಗಿಲ್ಲ ಊಟ, ಹಂಗೆ ಆಗ್ಲಾಗಿ ಕೈ ತೊಳ್ಕೊಬಿಟ್ಟೆ. ನಿಮ್ಮ ಬಾವ ಅಕ್ಕೆ ಅಂತಿದ್ದು ಮತ್ತೆ ಹೆಂಗೆ ಉಣ್ಕೊಂಡಿರೋಣ ನಾನು ಅಂತ ಕಣ್ಮಗ, ಹೆಂಗೆ ಮಾಡನೆ ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟು ನನಗೆ ಕಣ್ಮಗ. ಈಗ ನಿಮ್ಮ ಬಾವ ಅಲ್ಲಿ ಬರೋಕೆ ಒಪ್ಪಕ್ಕಿಲ್ಲ ಮಗ. ಇವರು ಇವ್ರು ಬೇಕಾ ಬಿಟ್ಟು ಕೆಲಸ ನನಗೆ ಹಿಡಿತಾ ಇಲ್ಲ. ಅದಕ್ಕೆ ಹೆಂಗೆ ಮಾಡನೆ ಇವರು ತಿದ್ದಾಗ ಆಯ್ಕಿಲ್ಲ ಕಣ್ಮಗ. ನಾನು ನೋಡ್ನಲ್ಲ, ನಮ್ಮ ನಮ್ಮ ಅತ್ತೆ ಮಾವನ ಫೋಟೋನ ತೆಗ್ದು ಮೂರು ಮಡ್ಗವ್ರೆ, ಕೇಳಿದ್ರೆ ಸತ್ತೋಗಿರೋ ಫೋಟೋ ಮಡಿಕ ಬಿಡದಂತೆ ದರದ್ರು ಅಂತ ಮನೆಗೆ ಅಂತವ್ರೆ. ಇವರು ತಿನ್ಬಿಟ್ಟು ತಿನ್ಬಿಟ್ಟು ಹಾರಾಕೊಂಡು ಮನೆ ಕಂಡ್ರೆ ಸಣ್ಣ ಮುಟ್ಲು ದರದ್ರು ಬರ್ದು ನೆನ್ ಬಂದದು ಗೇದ್ರು ಗೆತ್ತಾನೆ. ಆ ಒಲೆನ ಪಾಲ್ ಬಿಟ್ಟು ಇವರು ಈ ಥರ ನಿಂತಿರೋರು ಇವರು ಹೆಂಗೆ ಬದುಕು ಭಾಳ ಚೆನ್ನಾಗದ ಮಗ ಹೇಳಿ ನೀನೇ. ಅದಕ್ಕೆ ನನಗೆ ಭಾಳ ಬೇಜಾರಾಗ್ಬಿಟ್ಟದೆ, ಹೆಂಗೆ ಮಾಡನೆ ಅಂತ ಅದನ್ನೇ ಯೋಚನೆ ಮಾಡ್ತಾ ಕುಂತೀನಿ ಕಣ್ ಮಗ. ಏನು ಯೋಚನೆ ಮಾಡಿಯಾಕ ಬಾವನ್ ಕರ್ಕಬಕ್ಕ, ನಮ್ಮ ಅವ್ವ ಅಪ್ಪ ಸಾಕೊಂಡೇವನಿ ಅಂತ ನಾನು ಸಾಕತ್ತೀನಿ ಬಕ್ಕ, ನೀನು ತಲೆಗೆಡ್ಸ್ಕೊಬೇಡ ನೀನು. ನೀನು ಒಳ್ಳೆ ಹಂಗಾಡ್ತಿ ಅಂತ ಅವ್ರಿಗೆ ಗೊತ್ತಾಯ್ತದೆ ಬಾ. ಇವತ್ತು ಗೇದ್ರ ನಾಳೆ ದಿವಸ ಕೂತ್ಕೊ ಉಣ್ಣಕ್ಕಾಗೋದು, ಇವತ್ತೇ ಕೂತ್ಕೊಂಡ್ರೆ ನಾಳೆ ಕೇರ್ ಹಾಕ ಮಾಡೋರು ಭಿಕ್ಷೆ ಬಿಡ್ಬೇಕಾಯ್ತದೆ, ಗೊತ್ತಾಯ್ತದೆ ಬಾ. ಒಂದಲ್ಲ ಒಂದು ದಿವಸ ಮತ್ತೆ ಯಾಕೆ ಹೇಳು ಏನು ಅಂತ. ತಲೆಗೆ ಬಡ ಬಳ್ಕೊಬಿಟ್ಟು ಚೆನ್ನಾಗಿ ಆಡ್ತಾರೆ ಬಿಡು. ಎಷ್ಟೊತ್ತಿನಲ್ಲಿ ದರದ್ರು ಬಂದವ್ರಂಗೆ ಮನಿಕ ಮನಿಕೊಂಡು ಮನೆ ಉದ್ಧಾರ ಆದದ ಮಾಡ್ಬಂಗ್ವ. ದರದ್ರು ಮುಂಡವೇನ ಕೊಡು ಮಾತಾಡ್ತೀನಿ. ಅವ್ರ ಕುಟೇನು ಮಾತಾಡಿಯವ, ಅವ್ರ ಕುಟೇನು ಮಾತಾಡಿ ಏನು ಮನೆಗಿದ್ರು ಎಂಟು ಗಂಟೆ ಕಂಡು ಗೊರಕೆ ಹೊಡ್ಕೊಂಡು ಎದರ ಮೀ ಮ್ಯಾಕೆ ಅಂದ್ಬಿಟ್ಟು ಹೇಳ್ಬಿಟ್ಟು ಈಗ ಎಲ್ಲವ ಗುಡ್ಸೋದು ಸೀಟೋದು ಒರ್ಸೋದು ಮಾಡ್ತಾ ಕುಂತವ್ರೆ. ಏನು ಧೂಳು ಕಟ್ಕೊಂಡು ಕೂತದೆ, ಕಸ ತೊಡ್ದಿರ ಕಣೆ. ಆ ಗ್ಯಾಸದ ಮೇಲೆ ಮಗ ಎಲ್ಲವ ಏನು ಸಾರು ಗೀರು ಸುರ್ದಿರೋದಲ್ಲ ಹಂಗೆ ಹಂಗೆ ಅದೇ. ಅದು ಸೀಟ್ಗೆ ಬೇಡ ನಮಗೆ ಎಲ್ಲ ಒಂದೊಂದು ಕೆಲಸ ಅಂದ್ರೆ ಆರು ಜನನೂ ಒಂದೇಗಳ ಕೆಲಸ ಹಾಕಿಲ್ವಾ? ಅಯ್ಯೋ ಕಾಣೆಕನವ ಅದೇನು ಬುದ್ಧಿ ಕಲ್ತಿದಾರೋ ಏನೋ, ಥೂ ಕಾಣೆಕನವ ಅದೇನೋ ಕಾಣೆಕ ತೋಗು ಅವ್ರು ಹೋಗ್ತಾನ ಬೆಂಕಿ ಅಕ್ಕ ಚೆನ್ನಾಗಿ ಬುದ್ಧಿ ಕಲ್ತಾರ ಬಿಡು. ಅಯ್ಯ ಬಂದ್ಬಿಡಕ ನೀನು ಬಾವನ್ ಕರ್ಕೊಂಡು. ಆ ಅಯ್ಯೋ ನಿಮ್ಮ ಬಾವ ಬರೀಕೆ ಸುಮ್ಕಿರ್ ಮಗ, ಹೆಂಗ್ ಮಾಡೋದು ಅಂತ ತಲೆ ಕೆಟ್ಟೋದಂಗೆ ಆಗದೆ ಮಗ. ಊಟ ಉಣ್ಣಕೈತಲ್ಲ ಕಣೆ, ಖಾರ ಪುಡಿ ಬಿಡ್ಸಿಲ್ಲ ಒಂದ್ ಎರಡು ಸರಿ ತರನಕ. ಬೇಡ ಬೇಡ ಬೇಡ, ಎರಡು ಸರಿ ಆ ಮೂಲಗವ ನಾಲ್ಕು ದಿವಸ ಕುಣ್ಕೋತಾರೆ, ಎರಡು ಸರಿ ಖಾರ ಪುಡಿಯ ಬೇಡ ಸುಮ್ಕಿರು. ಹಂಗೆ ಮಾಡೋದ ಕಾಕ ಎಲ್ಲಾರು ಬೇರೆ ಮಾಡ್ಕೊಂಡು ಉಂಡೆ ನೀನು.
ಊರೊಳಗೆ ಮನೆಗಳವಲ್ಲ, ಅಲ್ಲಿ ಬ್ಯಾರೆ ಮಾಡ್ಕೊಂಡು ಉಣ್ಣು. ಅವು ಹೆಂಗೆ ಮಾಡೋಣ, ನನಗೆ ತಲೆನೇ ಓಡ್ತಲಕ್ಕ ತೋಣೆ ಮಗ. ಏನೋ ಅಲ್ಲಿ ಮಾಡಿಕ್ತಿರೋ ಒಂಚೂರ ಉಣ್ಕೊಂಡಿದ್ದನಲ್ಲ, ಇಲ್ಲಿ ತಲೆನೇ ಓಡ್ತಲ್ಲ, ಕೈ ಕಾಲೇ ಓಡ್ತಲ್ಲ ಮಗ. ನನಗೆ ಎಲ್ಲ ಹೊಸ ಜಾಗಕ್ಕೆ ಬಂದಂಗೆ ಆಗ್ಬಿಟ್ಟದೆ ಕಣೇ. ಓಸಿ ವರ್ಷ ಆಯ್ತು ನಾನು ಅಲ್ಲಿ ಬಂದು ಸೇರ್ಕೊಂಡು. ಅಯ್ಯೋ ಕರ್ಮಕ್ಕಂತ ಹೋಗತ್ತಾಗೆ, ಹೆಂಗೆ ಮಾಡೋದು? ನೆನೆ ದಿವಸ ನಾನು ಬಂದ ಮಗ ಬಂದರೆ ನಿಮ್ಮ ಬಾವ ಕಾಪಿ ಕಾಯಿಸ್ಕೊಡು ಅಂತ ಕೇಳಿ ಅರ್ಧ ಗಂಟೆ ಆದರೂ ಒಂದು ಲೋಟ ಕಾಪಿ ಕಾಯಿಸ್ಕೊಡು ನೀವು ಅಲ್ಲಿ. ಬೇಗ ಬಿಟ್ಟಿ ಕಣೆ, ಬೇಗ ಬಿಟ್ಟಿ. ಇವಳುಗಾರೆ ನಮ್ಮ ಗೌರಿಗಾರೆ ಬುದ್ಧಿ ಬೇಡವಾ? ನಮ್ಮ ಅತ್ತೆ ನಮ್ಮ ಅಜ್ಜಿ ಎಷ್ಟು ಕಷ್ಟಪಟ್ಟು ಮನೆ ಕಟ್ಟಿರೋದು, ಅದನ್ನ ಉಳಿಸ್ಕೋಬೇಕು ಅನ್ನೋದು ಅವಳಲ್ಲೂ ಇಲ್ಲ ಕಣೆ. ಅವಳು ಎಲ್ಲಕ್ಕಿಂತ ಹೆಚ್ಚು ನನ್ನ ಮಾತು ಕೇಳಾರ, ನಾನು ಹೇಳಿ ಕೇಳಾರ ಅನ್ಕೊಂಡು ನಾನು ಕೊಟ್ಟೆ ರಾಗ ಹೇಳ್ತಾಳೆ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಅವರು ಇರ್ತಕ್ಕೆ ಬರೋಕಿಲ್ಲ ಅಂದ್ಬಿಟ್ನೆ. ಅವ್ರಿಗೆ ಕೇಳಕ್ಕಿಲ್ಲ ಹೇಳಕ್ಕಿಲ್ಲ. ರಾತ್ರಿ ಬಂದರು, ಯಾವಾಗ ಬಂದವ ಅಂದರು. ನಾನು ವಾತಾರ್ಲೆ ಬಂದೆ ಕಣ್ರಲ್ಲ, ಎಲ್ಲಿ ಹೋಗಿದ್ರಿ? ಇನ್ನೆಲ್ಲಿ ಹೋಗವ, ಕೆಲ್ಸಕ್ಕೆ ಹೋಗಿದ್ದು ಅಲ್ಲ ಕಣ್ರಲ್ಲ. ಹಿಂಗೆ ಹೊಲಗಳ ಹಿಂಗೆ ಹಿಂಗೆ ಪಾಳ್ಬಿಟ್ಕೊಂಡು ಕುಂತಿದ್ದೀರಲ್ಲ ನೀವು, ಅಚ್ಚುಕಟ್ಟಾಗಿ ಆರಂಭ ಮಾಡ್ಕೊಂಡು ಇರೋಕ್ಕಾಗಿಲ್ವಾ? ನೀರು ಬರ್ತದೆ, ಹಾಂ ಬೇಕಾದಂಗೆ ಬೆಳೀತದೆ ಅಂತಂದರೆ ಬಂಡವಾಳ ಯಾರು ಕೊಟ್ಟರು ವ್ಯವಸಾಯ ಮಾಡೋಕ್ಕೆ? ನೀನು ಕೊಟ್ಟಿಯಾ ಅಂತ ಕುಂತವನೆ. ಆಗ ನಾನೆಲ್ಲ ತರನೇ ನಾನೆಲ್ಲ ತರನೇ ಎಲ್ಲ ನಿಮ್ಮ ಎದೆ ಮೇಲೆ ಸುರಿದುಟ್ಟು ಹೋದಕ್ಕ ಹೋಗಿರ್ಲಲ್ಲ ಅಂದೆ. ಸರಿಯಾಗದಿದ್ದು ಬಿಡು. ಅಲ್ಲ ಎಲ್ಲಂತೆ ಆದಾಯ ಅವ್ರಿಗೆ ಬಂಡವಾಳ ಎಲ್ಲಿ ತಂದು ಕೊಟ್ಟಿಯಂತೆ? ಪರವಾಗಿಲ್ವಲ್ಲ, ಯಾಕ ಅವ್ರು ಮಾಡಿದಷ್ಟು ಬಿಟ್ರಷ್ಟು ಬಕ ಸುಮ್ಮನೆ ನೀನು ಬಾ ಬಾ ಅವ್ನು ಕರ್ಕೊಂಡು ನೀನು ಏನಾದ್ರು ಮಾಡ್ಕೊಳ್ಳಿ. ಯಾಕ ನೀನು ನಾನು ಹೇಳೋದೇನು ನಿಮ್ಮ ಮನೆ ಹಾಳು ಮಾಡ್ಕೋತ ನಾನು ಹೇಳ್ತಾ ಇಲ್ಲ, ಕೇಳು ಹೇಳ್ತೀನಿ. ನೀನು ಅವತ್ತು ಬರೋ ದುಡ್ಡು ಕೈಲಿರೋದು ಬಾಯಲ್ಲಿದ್ದು ಎಲ್ಲ ಅವ್ರಿಗೆ ಕೊಟ್ಟಿರೋದು, ನೀನು ಇನ್ಯಾರಿಗೂ ಕೊಟ್ಟಿಲ್ಲ. ನಾನು ಇಸ್ಕೊಂಡಿದ್ದೆ ಬಿಟ್ಟು ಇಸ್ಕೊಂಡಿದ್ದಾನೆ ಯಾಕೆ ಹೇಳಿ? ನಿನ್ನ ದುಡ್ಡು ನನ್ನ ದುಡ್ಡು ನಿನ್ನ ದುಡ್ಡು ನಾನು ಇಸ್ಕೊಂಡಿದ್ದಾನ? ಏನಪ್ಪ ಅಂದ್ರೆ ನಮ್ಮ ಅಕ್ಕ ನನಗೆ ತಾಯಿ ಸಮಾನ ಅನ್ಕೊಂಡು ನಾನು ಇರೋ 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 ಅಂತ ಇಷ್ಟು ಹಿಂಸೆ ಮಾಡೋದು ಕಣ್ಯಾಕ. ನೀನು ಇಲ್ದ ಹೊತ್ತಿಗೆ ಇರತ್ತೆ ನಾನು ಊಟನೇ ಉಂಡಿಲ್ಲ ಕಣ್ಣೆ, ಬೇಜಾರಾಯ್ತದೆ ನನಗೆ, ಹೊಸಿ ಬೇಜಾರಾಕಿಲ್ಲ. ಐಕ್ಳು ಮಕ್ಕಳು ಮಾದೇವರು ಎಲ್ಲ ಸರಿ ಉಣ್ಣುವಿಲ್ಲ ಹತ್ರ ಎಲ್ಲ ಬೇಜಾರಲ್ಲಿ ಇದ್ದ ಸುಬ್ನುವೆ ಕುಡ್ಕ ಬಂದ್ಬಿಟ್ಟಿದ್ದೇನು. ಅವನು ಒಂಥರ ಆಡ್ತಾ ಕುಂತಿದ್ದ. ಯಾವ್ದೇ ಕುಡ್ದಿದ್ದ? ನಮ್ ದೊಡ ಹೋಯ್ತಲ್ಲ ಅಂತಿದ್ದ, ನಮ್ ದೊಡ ಹೋಯ್ತಲ್ಲ ಅದಕ್ಕೆ ಕುಡ್ದೀನಿ ಅಂತಿದ್ದ. ಸರಿ ಬಿಡು, ಅವನುವೆ ಅವನ ಯಾವೇ ಸಿಕ್ಕು ಸಾಕು ಅಂತ ಕಾಯ್ತಾ ಇರ್ತಾನೆ ಕಣೆ. ಕೊಡು ಮಾತಾಡ್ತೀನಿ. ಎಲ್ಲೋ ಎದ್ದೋಗನೆ ಕಣಕ, ತಗೋಗನೆ ಬತ್ತೆ ಫೋನ್ ಮಾಡವ ಮಾತಾಡ್ತೀನಿ. ಸರಿ ಆಯ್ತು ಬನ್ನಿ ಬಾವ ನೀನುವೆ. ಓ ನೋಡದ್ ಬಿಡವ, ನೋಡೋದೆಲ್ಲ ಬಾ ನೀನು ಸುಮ್ಮನೆ ನೀನು.
ಬರ್ರಕ್ಕೆ ಅದಕ್ಕಮ್ಮ, ಬನ್ನಿ ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.